Hi all, welcome back to my channel. ನಾನಿವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀರು ದೋಸೆ ಜೊತೆಗೆ ಪಾಲಕ್ ಗ್ರೇವಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನು ದೋಸೆಗೆ ಹಿಂದಿನ ದಿನ ರಾತ್ರಿಯೇ ರೈಸ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಸ್ಪೂನ್ ಜೀರಿಗೆ, 2 ಏಲಕ್ಕಿ ಆ್ಯಡ್ ಮಾಡಿಕೊಂಡು ನೆನೆಸ್ಕೋತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಅದನ್ನು ನೈಸಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೋತೀನಿ. ನಾನು ನೀರು ದೋಸೆಗೆ ಅಂತ ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ನೋಡಿ, ಇಷ್ಟು ಸ್ಮೂತಾಗಿ ಬರಬೇಕು, ಮುಟ್ತಾ ಇದ್ದರೆ ಸ್ಮೂತಾಗಿ ನೈಸ್ ಇರಬೇಕು. ಅದಾದಮೇಲೆ ನಮಗೆ ಅದು ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟನ್ನ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎತ್ತಿಟ್ಕೋತೀವಿ. ಹಾಗೆ ನಾನು ತವಾಗೆ ಚೆನ್ನಾಗಿ ಆಯಿಲನ್ನು ಹಾಕ್ಕೊಂಡು ಹಾಫ್ ಆನ್ ಅವರ್ ಮುಂಚೆನೇ ರೆಡಿ ಮಾಡಿ ಎತ್ತಿಟ್ಕೋತೀನಿ, ಒಂದು ಸ್ವಲ್ಪ ಆಯಿಲ್ನ ಚೆನ್ನಾಗಿ ಅಬ್ಸರ್ವ್ ಮಾಡಲಿ ಅಂತ. ಪಾಲಕ್ ಗ್ರೇವಿ ಮಾಡ್ಕೊಳ್ಳೋಕ್ಕೆ ನಾನು ಧನ್ಯಾ, ಖಾರ ಪುಡಿ, ಚಿಕನ್ ಮಸಾಲ, 2 ಈರುಳ್ಳಿ, ಸೋಂಪು, ಜೀರಿಗೆ, ಕಾಳು ಮೆಣಸು, ಅರಿಶಿನ, ಚಕ್ಕೆ, ಲವಂಗ, ಗರಂ ಮಸಾಲ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿ ಬಾಣಲಿಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು 2 ಕಾಳು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ತುಂಬ ಹಸಿ ಸ್ಮೆಲ್ಲು ಜೊತೆಗೆ ಲೋಳೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಅದನ್ನ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಚಿಕನ್ನ ವಾಶ್ ಮಾಡಿ ಉಪ್ಪು ಹಾಗೂ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಗಸಗಸೆ ಮತ್ತು ನಾನು ಮೆಂತೆಯನ್ನು ಎರಡನ್ನು ಡ್ರೈ ಫ್ರೈ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋಕೆ ಹಾಕೋತೀನಿ ಗ್ರೇವಿಗೆ. ಮಿಕ್ಸಿ ಜಾರ್ಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಫ್ರೈ ಮಾಡಿಟ್ಕೊಂಡಿರೋ ಗಸಗಸೆ, ಮೆಂತೆ, ಚಕ್ಕೆ, ಲವಂಗ, ಬೇಯಿಸಿಟ್ಕೊಂಡಿರೋ ಪಾಲಕ್ ಸೊಪ್ಪು, ಟೊಮೆಟೊ ಒಂದು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಚಿಕನ್ಗೆ ನಾನು ಸ್ವಲ್ಪ ಬೇಯ್ತಾ ಇದ್ದಂಗೆ ಅದಕ್ಕೆ ಪಾಲಕ್ ಬೇಯಿಸ್ಕೊಂಡಿರೋ ನೀರು ಹಾಕ್ಕೊಂಡು ಸ್ವಲ್ಪ ಬೆಂದ ನಂತರ ಅರಿಶಿನ, ಚಿಕನ್ ಮಸಾಲ, ಖಾರ ಪುಡಿ, ಧನ್ಯಾ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಚಿಕನ್ ಬೇಯ್ತಾ ಇದೆ, ಆಲ್ಮೋಸ್ಟ್ ಬೆಂದಿದೆ. ನಾನಿವಾಗ ಇದಕ್ಕೆ ಗ್ರೇವಿಗೆ ರುಬ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೋತೀನಿ. ಜೊತೆಲೇ ನೀರು ದೋಸೆ ಕೂಡ ನಾನು ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಾನು ಸಂಡೇ ಮಾರ್ನಿಂಗ್ ಮಾಡ್ಕೊಂಡಿದ್ದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬ ಹರಿಬರಿ ಆಗೋಯಿತು. ನಾನು ದೋಸೆ ಮಾಡಬೇಕಿದ್ರೆ ಒಂದು ಸೈಡ್ನ ಬಟ್ಟೆಯಲ್ಲಿ ಹೋಲ್ಡ್ ಮಾಡ್ಕೋತೀನಿ ಹ್ಯಾಂಡಲ್ನ, ಇಲ್ಲ ತುಂಬ ಸುಡುತ್ತೆ. ಹಾಗೆ ತೆಳ್ಳಗೆ ಬರಬೇಕು ಅಂದರೆ ನಾನು ಈ ಥರ ಮಾಡೋದ್ರಿಂದ ತೆಳ್ಳಗೆ ಬರುತ್ತೆ ದೋಸೆ, ಇಲ್ಲಾಂದರೆ ಒಂದೇ ಕಡೆ ಹಿಟ್ಟು ಕೂತ್ಕೊಬಿಡುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೆ ತೆಗಿಬೇಕಿದ್ರೆ ಈಸಿಯಾಗಿ ಎದ್ದು ಬರುತ್ತೆ ದೋಸೆ. ನೋಡಿ, ಎಷ್ಟು ಕ್ಲೀನಾಗಿ ಎದ್ದು ಬರ್ತಾಯಿದೆ, ಪೇಪರ್ ಥರ ಬರುತ್ತೆ ದೋಸೆ ಈ ತವಾದಲ್ಲಿ ಮಾಡೋದ್ರಿಂದ.
ನೋಡಿ, ಈ ಥರ ನಾನು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇದನ್ನ ಹಾಟ್ ಬಾಕ್ಸಿಗೆ ಹಾಕ್ಕೊಬಿಡ್ತೀನಿ. ನೀರು ದೋಸೆಗೆ ಚಿಕನ್ನು ತುಂಬಾ ಒಳ್ಳೆ ಕಾಂಬಿನೇಷನ್ ಗ್ರೇವಿ ಎಲ್ಲ. ಹಾಗೆ ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. Thanks to all, thanks for the watching.